ಲೈ ಲೈ ರಂಗಜ್ಜ, ಲೈ ಶಂಕರಜ್ಜ, ಎಲ್ಲ ಒತ್ತಾಯ್ತು ಕಣ್ ಬರೋಲ್ಲ, ಹೋಗೋಣ ಬರ್ರೋ. ಎಲ್ಲ ಏಟೊತ್ತಾದ್ರೂ ಬರಿಲ್ವಲ್ರಲ್ಲ ನೀವು ಲೈ. ಎಷ್ಟೊತ್ತು ಕಾಯ್ಕೊಂಡು ನಿಂತ್ಕೊಳ್ಳೋದು? ಎಲ್ಲ ಬಿಸ್ಲಲ್ಲಿ ನಿಂತು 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 ನನಗೆ ತಲೆ ಗಿರ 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 ಅಂತ ಸುತ್ತೈತ್ ಕಣ್ರಲ್ಲ. ಬೆಳಿಗ್ಗೆ ಎದ್ಬಿಟ್ಟು ಅದು ಯಾರ ಮಕ ನೋಡಿನೋ ಏನೋ ಕಣ್ರಲ್ಲ ಇವತ್ತು. ಹ್ಞೂ, ಈ ಬಿಸ್ಲಲ್ಲಿ ಒಣಗಂಗೆ ಆಗೋಯ್ತು ಕಣ್ರು ಇವತ್ತು. ಅಲ್ಲ ಕಣ್ರಲ್ಲ, ಹೊಟ್ಟೆ ಹಸಿತೈತ್ ಕಣ್ರಲ್ಲ, ನನಗೆ ಶುಗರ್ ಪೇಷಂಟು, ನನಗೆ ತಡಿಯಕ್ಕೆ ಆಗಲ್ ಕಣ್ರಲ್ಲ. ಬರೋಲ್ಲ, ಏಟ್ ಹೊತ್ತಾಯ್ತ್ರು? ಆ ಅಲ್ಲ, ಬರಲ್ಲ ಬರಲ್ಲ ಅಂದ್ರೂ ನೀವು ಬಿಡ್ಲಿಲ್ಲ ಕಣ್ರಲ್ಲ. ಹನ್ನೆರಡು ಗಂಟೆಗೆ ಬಂದವರು ಐದು ಗಂಟೆ ಆದ್ರೂ ಇನ್ನೂ ಇಲ್ಲೇ ಇದೀವಿ ಕಣ್ರು. ಅಲ್ಲ ಕಣ್ರಲ್ಲ, ನಿಮ್ಗೇನು ಮನೇಲಿ ಮಕ್ಕೋಗಿ ಎಲ್ ಬಂದ್ರಲ್ಲ? ಲೇ, ನಾನು ಶುಗರ್ ಪೇಷಂಟ್ ಕಣ್ರಲ್ಲ, ಹೊಟ್ಟೆ ಹಸಿತೈತೆ, ಅರ್ಥ ಮಾಡ್ಕೊಳ್ರ ನನ್ನ ಕಷ್ಟನೋ. ಬರ್ರೋ ಹೋಗನ್ಕಂಡು ಬರ್ರೋ. ಅವಾಗ್ಲಿ ನಾನು ಹೇಳ್ತಿದ್ದೀನಿ ಕಣ್ರಲ್ಲ, ಮೂರು ಗಂಟೆಯಿಂದ ನಿಮ್ಗೆ ಹೇಳ್ತಿರೋದು ಹೋಗನ್ಕಂಡು ಬರ್ರೋ ಹೋಗನ್ಕಂಡು ಬರ್ರೋ ಅಂತ. ಹ್ಞೂ, ನಾನು ಬರಲ್ಲ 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 ಅಂದ್ರೂ ಅದು ಇದು ಹೇಳಿ ಹೇಳಿ ಉಬ್ಬತ್ಸಿ ನನ್ನ ಮಕ್ಳ ಇಬ್ರು ಕರ್ಕೊಂಬಂದ್ಬಿಟ್ರಿ. ಚಿಕ್ಕವರಿದ್ದಾಗ ಎಡಿಕಾಯಿ ಹಿಡಿತಿದ್ದು, ಮೀನು ಹಿಡಿತಿದ್ದು, ಹ್ಞೂ ಆಟ ಆಡಕ್ ಹೋಗ್ತಿದ್ದು, ಹಸ್ಗಳು ಮೇಯ್ಸಕ್ ಹೋಗ್ತಿದ್ದು ಕಣ್ರಿ ಗೌಡ್ರೆ. ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಹತ್ತಿಸ್ಕೊಂಡು ಕರ್ಕೊಂಬಂದ್ಬಿಟ್ಟು, ಬೇಡ ಕಣ್ರಲ್ಲ, ನನ್ನ ಕೈಲಿ ಆಗಲ್ ಕಣ್ರು, ನಿಮ್ ದಮ್ಮಯ್ಯ ಅಂತೀನಿ, ನನ್ ಕರ್ಕೊಂಡೋಗ್ಬಿಟ್ಟು ಮಂತ ಬಿಟ್ಬಿಟ್ರಲ್ಲ, ತಲೆ ಸುತ್ತ ಬಿದ್ಬಿಡ್ತೀನಿ ನೋಡ್ರಿ ಇವಾಗ. ಹ್ಞೂ, ನಿಮ್ಮ ಮಾತು ನನ್ನ ಮಾತು ಕೇಳ್ರಲ್ಲ, ಬರೋಲ್ಲ ಹೋಗನ್ಕಂಡು ಬರ್ರೋ.
ಎಲ್ಲ ಎಲ್ಲ ಲೇ ರಂಗಜ್ಜ, ಇಲ್ಲಿ ನೋಡ್ಲಾ ಇಲ್ಲಿ ನೋಡ್ಲಾ ಈ ಗೌಡ್ರ ಆಡ್ತಿರೋದು. ಅಲ್ಕಣವ್, ನಾವಿಬ್ರು ಏಡಿಕಾಯಿ ಹಿಡ್ದವ್ರು, ನಾವು ಕಷ್ಟಪಟ್ಬಿಟ್ಟು ಈ ಗೌಡ್ರು ಆರಾಮಾಗಿ ಇಲ್ಲಿ ಆ, ಕಟ್ಟೆ ಹತ್ರ ಇಲ್ಲಿ ಮೇಲ್ಗಡೆ ಕುಂತಿರ್ರಿ ಗೌಡ್ರೆ ಅಂತ ಹೇಳೋಗಿದೀವಿ. ಆರಾಮಾಗಿ ಕೂತ್ಕೊಳೋದು ಏನು ಕಷ್ಟ ಆಗೈತೆ ನೋಡಪ್ಪ. ನಾವು ಕಷ್ಟಪಟ್ಬಿಟ್ಟು ಏಡಿ ಹಿಡಿದವ್ರೇನೇನು ಏಡಿಕಾಯಿ ಹಿಡಿದವ್ರೆ ನಾವೇ ಸುಮ್ಮಕ್ ನಿಂತ್ಕೊಂಡಿದೀವಿ ನೋಡು ಆಡ್ತಿರೋದು ಈ ಗೌಡ್ರು. ಏ ಗೌಡ್ರೆ, ಸುಮ್ಕಿರ್ರಿ ಗೌಡ್ರೆ, ಕುಡಿಯಕ್ ನೀರಾದ್ರೂ ಇದ್ರೆ ತಗೊಂಬರ್ರಿ ಗೌಡ್ರೆ, ನನ್ನ ಕೈಲೇ ಆಗ್ತಿಲ್ ಕಣ್ರಿ ಗೌಡ್ರಿ, ಓಹ್ ಸುಸ್ತಾಗ್ತೈತೆ.
ನನ್ನ ಮಗನೇ, ನಾ ಇನ್ನೂ ಜಾಸ್ತಿ ಮಾತಾಡ್ದೆ ಅಂದ್ರೆ ನೋಡಿಗೆ ತಗೊಂಡೋಗ್ಬಿಡ್ತು, ಕೆರೆಲ್ ಬಿಸಾಕ್ ಬಂದ್ಬಿಡ್ತೀನಿ. ನನಗೆ ಬರ್ತಾ ಇರೋ ಕೋಪಕ್ಕೆ ಎಲ್ಲ ನಿನ್ನಿಂದಾನೇ ಕಳ್ಳ ಆಗಿದ್ದು. ಹೆಂಗ ನೆಮ್ಮದಿಯಾಗ ರಂಗಜ್ಜ ತೋಟದಲ್ಲಿ ಮಲ್ಕೊಂಡಿದ್ದ, ನಾನು ಹೆಂಗ ನೆಮ್ಮದಿಯಾಗ ಮಂತ ಹೋಗ್ಬಿಟ್ಟು ಒಂದ್ ಗಳಿಗೆ ನೆಮ್ಮದಿಯಾಗ ನಿದ್ದೆ ಮಾಡ್ತಿದ್ದೆ. ಓ, ಆ ನಿಂಗಣ್ಣ ಬಂದಿದ್ದ, ಗಂಗಣ್ಣ ಬಂದಿದ್ದ, ಅವ್ರು ಬಂದಿದ್ರು ಇವ್ರು ಬಂದಿದ್ರು, ಹೇಳ್ದಂಗೆ ಕೇಳ್ದಂಗೆ ನಮ್ಗೆ ಹೇಳೇ ಇಲ್ಲ ಒಂದು ಮಾತುನು. ಎಲ್ಲಾರು ಬಂದ್ಬಿಟ್ಟು ಕೆರೆ ತಾವ ಏಡಿಕಾಯಿ ಎಲ್ಲ ಹಿಡ್ಕೊಂಡು ಹೋಗ್ತಿದ್ದಾರೆ. ಹ್ಞೂ, ನಾವು ಹಿಡ್ಕೊಂಬರ್ಬೇಕಣ್ರಿ ಗೌಡ್ರೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮೇಲ್ ಹತ್ತಿಸ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ನಮ್ಗೆ ಇಲ್ಲಿ ಬಿಸ್ಲಲ್ಲಿ ಅಯ್ಯ ಅನ್ನಿಸ್ತಿದ್ಯಾ ನನ್ನ ಮಗನೇ ನೀನು? ಅಲ್ಲ ಕಣೋ, ಅವ್ರಂತೂ ಹುಡುಗರು ಕಳ್ಳ, ಅವ್ರಿಗೆ ತಡಿಯಕ್ಕೆ ಶಕ್ತಿ ಐತೆ. ನಾವು ವಯಸ್ಸಾದವ್ರು ಕಂಡ್ರಲ್ಲ, ತಲೆಗೆಲ್ಲ ತಿರುಗಿ ಬಿದ್ದು ಆ ಉಂಬಕ್ಕೆ ಬೆಳಿಗ್ಗೆ ಒಂದು ಈಟೆ ಈಟು ತಿಂಡಿ ತಿನ್ನೋ ಕಳ್ರಲ್ಲ ನಾನು. ಆ ನಾನು ಶುಗರ್ ಪೇಷಂಟ್ ಕರ್ರಲ್ಲ, ಆಗ ತಿಳ್ಕೊಂಡ್ರು ನನ್ನ ಕೈಲಿ. ಹ್ಞೂ, ಕೈ ಕಾಲು ನಾವೆಲ್ಲ ಗಡ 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 ಅಂತ ಹಂಗೆ ನಡಕ್ತಿದಾವ್ ಕಣ್ರಲ್ಲ, ಆಗಲ್ಲ ಕಣ್ರು, ನನ್ನ ಮಾತು ಕೇಳ್ರು, ಬರೋಲ್ಲ ಹೋಗನ್ ಬರೋಲ್ಲ ಮಂತ ಹೋಗನ್ ಕಣ್ ಬರೋ ನಿಮ್ದು ಅಮ್ಮಯ್ಯ ಅಂದ್ಬಿಡ್ತೀನಿ. ಎಲ್ಲ ನಾನು ಹೇಳಿಕಾಯಿ ಕೊಡಿಲ್ಲ ಅಂದ್ರೂ ಪರವಾಗಿಲ್ಲ ಕಣ್ರಲ್ಲ, ಬರೋಲ್ಲ ನನಗೆ ಮೊದಲು ಮಂತ ಬಿಟ್ಬಿಡ್ರಿ.
ಗೌಡ್ರೆ ಗೌಡ್ರೆ ಆಯ್ತು ಬರ್ರಿ ಗೌಡ್ರೆ ಇವಾಗ. ಹ್ಞೂ, ಏನ್ ಮಾಡ್ತೀರಾ?
ಈಗ ಬಂದೀವಿ ಅಂದ್ಮೇಲೆ ಇಟ್ಕೊಂಡು ಹೋಗ್ದಲೆ ಬರಿಗೈಲಿ ಹೋಗಕ್ಕಾಗುತ್ತೆ ಅಂದ್ರಿ ಗೌಡ್ರೆ. ನೀವು ಚೆನ್ನಾಗಿ ಹೇಳ್ತೀರಾ ನೀವು. ಹ್ಮ್ ಬೆಳಗ್ಗೆಯಿಂದ ನ್ಯಾಯವಾಗಿ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ, ಏನಿಲ್ಲ, ಬರದ್ ಬಂದಿದೀವಿ. ಇಟ್ಕೊಂಡು ಹೋಗ್ಲಿಲ್ಲ ಆದ್ರೆ ಅದ್ಯಾವ ಸೀಮೆ ಇದು ಗೌಡ್ರೆ, ನೀವೇ ಹೇಳ್ರಿ. ಅದಕ್ಕೋಸ್ಕರ ಅತ್ಲಾಗಿ ಬರದ್ ಬಂದಿದೀವಿ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಂತ. ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ಹೆಂಗಿದ್ರು ಮನೇಲಿ ಮಕ್ಕುಗ್ಗೆ ಉಗಿತಾರೆ ನಮ್ಗೆ. ನಮ್ಗೆ ಚೆನ್ನಾಗಿ ಗೊತ್ತು ಬಿಟ್ಟೈತೆ. ಹ್ಞೂ ನನ್ಗಂತೂ ಚೆನ್ನಾಗಿ ಗೊತ್ತಾಗ್ಬಿಟ್ಟೈತೆ. ಇನ್ನೇನು ಬಟ್ಟೆ ಪಂಚೆ ಅಂತೆ ಸ್ವೆಟ್ರ್ ಅಂತೆ ಎಲ್ಲ ಅಟ್ಲ ಕುಂತೈತೆ. ನಮ್ಮ ಅಜ್ಜಿ ಅದೆಷ್ಟು ಮಕ್ಕು ಉಗೀತೋ ಆ ಭಗವಂತಂಗ್ ಗೊತ್ತು. ನೋಡೋಣ, ಬೈದ್ರೆ ಬೈತಾರೆ, ಹೆಂಗಿದ್ರು ಬೈಯೋದು ಬೈತಾರೆ, ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತಾನೆ ನಾನು ತಡ ಆಗ್ಲಿ ಅಂತಾನೆ ಸುಮ್ಕಾದೆ ಗೌಡ್ರೆ. ಬರ್ರಿ, ಇನ್ನೇನು ಹೋಗೋಣ, ಏನು ಆಗಲ್ ಕಂಡು ಬರ್ರಿ ಗೌಡ್ರೆ. ಹ್ಞೂ ನಿಮಗ್ ಶುಗರ್ ಇರ್ಲಿ ಎಂತದಾರ ಇರ್ಲಿ, ನೀವು ಗಟ್ಟಿ ಮನುಷ್ಯ ಕಂಡು ಬರ್ರಿ ಗೌಡ್ರೆ. ನಾವೆಲ್ಲ ಹಳಬ್ರು ನೋಡ್ರಿ, ತಡ್ಕೊಳ್ತೀವಿ, ಅದೆಂತಾರಿದ್ರು ತಡ್ಕೊಳ್ತೀವಿ. ಇವಾಗಿನ ಮಕ್ಳಂಗೇನಲ್ಲ ಕಂಡು ಬರ್ರಿ ಗೌಡ್ರೆ. ನಾವ್ ಅವಾಗೆಲ್ಲ ಹಳೆ ಕಾಲದಿಂದನೂ ರಾಗಿ ಮುಂದೆ ರಾಗಿ ಮುದ್ದೆ ತಿಂದು ತಿಂದು ಬದುಕಿರೋರು ನಾವು. ಜೋಳ ರಾಗಿ ಅದು ಇದು ಎಲ್ಲ ಎಳ್ಳಂತೆ ಅದು ಇದು ಎಲ್ಲ ತಿಂದು. ಹ್ಞೂ ಬರ್ರಿ, ಶಕ್ತಿ ಐತೆ. ನೀವು ಶುಗರ್ ಐತೆ ಅಂತ ಮನ್ಸಲ್ಲಿ ಅದು ಮನ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಕಾಯಿಲೆ ಕಣ್ರಿ ಗೌಡ್ರೆ. ಮನ್ಸಿಂದ ತೆಗೆದು ಬಿಸಾಕ್ಬಿಡ್ಬೇಕು. ಹ್ಞೂ ನಾನು ಆರಾಮಾಗಿದ್ದೀನಿ, ನಾನು ಚೆನ್ನಾಗೇ ಇದ್ದೀನಿ, ಎಷ್ಟೇ ವಯಸ್ಸಾದ್ರೂ ನಾನು ಹ್ಞೂ ಶಕ್ತಿ ಐತೆ ನನ್ನ ದೇಹದಲ್ಲ ಅಂತ ನೀವು ಮನ್ಸಲ್ಲಿ ಗಟ್ಟಿ ಮನ್ಸು ಮಾಡ್ಕೊಂಡು ಇರಬೇಕು ನೀವು. ಹ್ಞೂ ನಿಮಗೆ ಶುಗರ್ ಐತೆ ಶುಗರ್ ಐತೆ ಶುಗರ್ ಐತೆ ಅಂತ ನೀವು ನೀವೇ ನೀವು ನೀವೇ ಮನ್ಸಲ್ಲಿ ಅನ್ಕೊಂಡ್ರೆ ಅದಿನ್ನೂ ಜಾಸ್ತಿನೇ ಆಗ್ತಿರುತ್ತೆ ಕಣ್ರಿ ಗೌಡ್ರೆ. ಏ ನಾನು ಯಾವತ್ತೂ ನನ್ಗೆ ವಯಸ್ಸಾಗೈತಂತ ಇವತ್ತಿನವರೆಗೂ ನಾನು ಅನ್ಕೊಳೋದಿಲ್ಲ ಕಣ್ರಿ ಗೌಡ್ರೆ. ಏನಾದ್ರೂ ನಾನು ಮಾಡ್ತೀನಿ, ಎಲ್ಲಾದ್ರೂ ಮಾಡ್ತೀನಿ. ಹ್ಞೂ ಹಂಗೆ ನನ್ನ ಮನ್ಸು. ಅದಕ್ಕೆ ನಾನು ಯಾವತ್ತೂ ಒಂದು ಕಾಯಿಲೆ ಬಂದಿಲ್ಲ ಕಣ್ರಿ ಗೌಡ್ರೆ. ಹ್ಞೂ ನೀವು ನಮ್ಮ ಜೊತೆನೇ ಇರಬೇಕು, ನೀವು ಚೆನ್ನಾಗಿರ್ತೀರ ಬರ್ರಿ. ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ? ಒಂದ್ ಟೈಮ್ ಊಟ ಮಾಡಿಲ್ವಂತೆ ಸುಸ್ತಾಗ್ತೈತಂತೆ, ಕೈಕಾಲು ನಡಕ್ತೈತಂತೆ. ಏ ಬರ್ರಿ ಗೌಡ್ರೆ.
ಎಲ್ಲ ಈ ನನ್ನ ಮಗ ರಂಗಜ್ಜ ನೋಡ್ಲ ಶಂಕರಾಜ ಹೆಂಗ್ ಹೇಳ್ತಾನಂತ. ಆ ಇವನು ಹೇಳೋದ್ರಲ್ಲೂ ಮಾತ್ರ ಸತ್ಯ ಐತೆ. ಹ್ಞೂ ನಾವು ಕಾಯಿಲೆ ಐತೆ ಕಾಯಿಲೆ ಐತೆ ಅನ್ಕೊಂಡು ಹಿಂಗೆ ಎದ್ರಾಗ ಕೂತ್ಕೊಂಡ್ಬಿಟ್ರೆ ಅದು ಹಂಗೆ ಮೂಲೆಯಲ್ಲಿ ಕೂರಿಸ್ಬಿಡುತ್ತೆ. ಹ್ಞೂ ಮನುಷ್ಯ ಯಾವತ್ತೂ ಮನ್ಸು ಮನ್ಸು ಕ ಚೆನ್ನಾಗಿರ್ಬೇಕು. ಮನ್ಸಲ್ಲಿ ನಾವು ಏನಿದ್ರು ನಾವು ಸಾಧನೆ ಮಾಡ್ತೀವಿ. ಎಷ್ಟೇ ಕಾಯಿಲೆ ಇದ್ರು ನಮಗೆ ಶಕ್ತಿ ಐತೆ, ಹ್ಞೂ ಚೆನ್ನಾಗಿರ್ತೀವಿ ನಾವಂತ ಮನ್ಸಲ್ಲಿ ನಾವು ಯಾವತ್ತೂ ಕೂಡ ಒಳ್ಳೇದೇ ಯೋಚನೆ ಮಾಡ್ತಿರ್ಬೇಕು ಮಾತ್ರ. ರಂಗಜ್ಜನು ಮಾತ್ರ ಇವನು ಹೇಳೋದ್ ಪ್ರಕಾರ ನಾನು ಹಿಂಗೆ ಇರಬೇಕು ಮಾತ್ರ. ನಾನು ಶುಗರ್ ಐತೆ, ಬಿ ಪಿ ಐತೆ, ನನ್ಗೆ ವಯಸ್ಸಾಯಿತು, ಅದಾಯಿತು ಇದಾಯಿತು ಅನ್ಕೊಂಡು ನಾನು ಯೋಚನೆ ಮಾಡಿ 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 ಇನ್ನೂ ನನಗೆ ಜಾಸ್ತಿನೇ ಆಗ್ತೈತೆ ನನ್ನ ಮಗಂದು. ಹ್ಞೂ ಅಲ್ಲ ಕಳ್ಳ ರಂಗಜ್ಜ, ನೀನು ಹೇಳ್ದಂಗೆನೆ ಶುಗರ್ ಟೆಸ್ಟ್ ಮಾಡ್ಸೋಕೆ ಹೋಗ್ತೀನಿ. ನಾನು ಶುಗರ್ ನಾಳೆ ಟೆಸ್ಟ್ ಮಾಡ್ತೀನಿ ಟೆಸ್ಟ್ ಮಾಡಿಸ್ತೀನಿ ಅಂತ ಹೇಳ್ಕೊಂಡು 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 ಜಾಸ್ತಿ ಐತೆ ಜಾಸ್ತಿ ಆಯಿತು ಕಡಿಮೆ ಆಯಿತು ಅನ್ಕೊಂಡು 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 ಎದ್ರಕೊಂಡು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಕಳ್ಳ ರಂಗಜ್ಜ. ಹ್ಞೂ ಯಾ ಭಗವಂತ ಮಾಡೋದು ಯಾವತ್ತಿದ್ರು ಸಾಯ್ದೆ ಬೇ ಸಾಯ್ಲೇಬೇಕು, ಚೆನ್ನಾಗಿರ್ಬೇಕು, ಆರೋಗ್ಯದಿಂದ ಇರಬೇಕು, ಎಲ್ಲದರಲ್ಲೂ ಕೂಡ ಬಾಳ್ಬೇಕಂತ ಖುಷಿಯಿಂದ ಇದ್ರೆ ಏನೋ ಒಂಥರ ಚಂದ ಕಳ್ಳ ರಂಗಜ್ಜ. ನಡಿ ನಡಿ ಹೋಗನ್ಕಂಡು ಬರ್ರು, ಒತ್ತಾಗೋಯ್ತ್ಕೊಂಡು ಬರುಲ್ಲ, ಅಲ್ಲೇ ಮನೇಲಿ ಮಕ್ಕೋಗಿ ತರ್ಕೊಂಡು ಬರ್ರು.
ಅಗಳ ನೋಡ್ದೆಲ್ಲ ನೋಡ್ದೆಲ್ಲ ಗಂಗಣ್ಣ, ಅಲ್ಲಿ ನೋಡು ಅಲ್ಲಿ. ಹ್ಞೂ ಅಲ್ಲಿ ನೋಡು, ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನಮ್ ಗೌಡ್ರು ರಂಗಜ್ಜ ಶಂಕರಜ್ಜ ಎಲ್ಲಾರು ಕೆರೆ ಹತ್ರ ಬಂದು ಅಲ್ಲಿ ಏಡಿಕಾಯಿ ಹಿಡ್ಕೊಂಡು ಒಂದು ಬಕೆಟಲ್ಲಿ ಹಾಕೊಂಡು ಹೊಲ್ಟ್ತಿದಾರ ಕಣೋ. ನಾವೇ ತಡವಾಗಿ ಬಂದು ಏನಪ್ಪ ಎಲ್ಲ ಇವ್ರಿಗೆ ಯಾರೆಲ್ಲ ಹೇಳಿದ್ದು ಇವರಿಗೆ? ನೋಡು, ನಮ್ಕಿಂತ ಮುಂಚೆನೆ ಬಂದ್ಬಿಟ್ಟು ಹಿಡ್ಕೊಂಡು ಹೋಗ್ತಿದಾರಲ್ಲ, ಲೆಕ್ಕ ಹಾಕು. ಏನಿದ್ರು ಇವರು ಹಳೆ ಹುಲಿಗಳು ಕಂಡ್ರ, ಈ ಹಳೆ ಹುಲಿ. ಹ್ಞೂ ಹಳೆ ಹುಲಿಗಳು ಅದು ಯಾವ ಯಾವಾಗ ಏನೇನು ಮಾಡ್ತಾರಂತನೇ ಗೊತ್ತಿಲ್ಲ. ಇವ್ರ ಮುಂದೆ ನಾವು ಸೊನ್ನೆ ಅಂತ ಇವತ್ತೇ ಪ್ರೂವ್ ಮಾಡಿಬಿಟ್ರು ಕಣಲ್ಲ ಇವರು. ಹಾಂ ಅಬಾ ಅಬಾ ಬಾ, ನೋಡ್ದೇನಪ್ಪ ರಂಗಜ್ಜನ್ ಕತೆನೋ ಅಲ್ಲಿ ನೋಡಲ್ಲಿ. ಹ್ಞೂ ಅಲ್ಲ, ನಾವೇ ನೀರಲ್ಲಿ ಇಳಿದ್ಬಿಟ್ಟು ಏಡಿಕಾಯಿ ಅದು ಇದು ಹಿಡಿಯೋಕೆ ಹೆದರ್ತೀವಿ. ಈ ವಜ್ಜ ರಂಗಜ್ಜ ಶಂಕರಜ್ಜ ನೋಡು ಇಳಿದು ಹಿಡಿದು ಹಿಡ್ದಿರೋದು. ಹಾಂ ಪರವಾಗಿಲ್ಲ ಕಳ್ಳ. ಏನ್ರಿ ರಂಗಜ್ಜ, ಓಹೋ ಏನ್ ಏಡಿಕಾಯಿ ಇಟ್ಕೊಂಡು ಹೋಗಕ್ ಬಂದಿದ್ರ?
ಬರ್ರಿ ನನ್ನ ಮಕ್ಳ, ನಿಮ್ಗೆ ಐತೆ ಕಣ್ ಬರುಲ್ಲ. ಲೇ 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 ಪಾಪ ಜಗಣ್ಣ, ಬಾರ್ಲ ಇಲ್ಲಿ, ಮುಂದಕ್ಕೆ ಬಾರ ಇಲ್ಲಿ. ನನ್ನ ಮಗನೇ ದಿನಾಲು ಬಂದ್ಬಿಟ್ಟು ಏಡಿಕಾಯಿ ಇಟ್ಕೊಂಡು ಹೋಗ್ಬಿಟ್ಟು ಗಂಟು ಪೂರ್ತಿ ತಿಂದಿಯಲ್ಲ, ನಮ್ಗೊಂದು ಮಾತು ಹೇಳಿದೆಯಲ್ಲ ನೀನು ಇವತ್ತಿನವರ್ಗು. ಅಲ್ಲ ಕಳ್ಳ, ಅವ್ರು ಇವರು ಹೇಳಿದ್ದಾರೆ, ನೀನು ಒಂದು ಮಾತು ಹೇಳಿಲ್ವಲ್ಲ ನೀನು. ಪರವಾಗಿಲ್ಲ ಕಳ್ಳ, ನೀನು ಒಂಥರ ಇತ್ತೀಚೆಗೆ ಯಾಕ ಬಲು ಬುದ್ಧಿ ಕಲ್ತ್ಬಿಟ್ಟಿದ್ಯಾ ಕಳ್ಳ ನೀನು, ಪರವಾಗಿಲ್ಲ ಕಳ್ಳ.
ಎಲ್ಲ ಸುಮ್ಕಿರೋಜು. ಹ್ಞೂ ಏನದ ನೀನು ಹಿಂಗೆ ಹೇಳ್ತೀಯ ನೀನು? ನಿಮ್ಗೆ ಹೇಳ್ದಲ್ಲ ಇನ್ಯಾರಿಗೆ ಹೇಳಣ? ಅಯ್ಯ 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 ಅಯ್ಯ, ಏನೇನೋ ತಿಳ್ಕೊಂತೀಯಪ್ಪ ನೀನು ಶಂಕರಾಜ ನೀನು. ಅದಕ್ಕೆ ನನಗೆ ಬಲು ಬೇಜಾರಾಗ್ಬಿಡೋದು. ಅಲ್ಕಣ್ ಶಂಕರಾಜು, ನನಗೇನು ಗೊತ್ತಿತ್ತು? ಹ್ಞೂ ನನಗೂ ಇವ್ರು ಗಂಗಣ್ಣ ಅಂದ್ರೂ ಮತ್ತೆ ಆ ನಿಂಗಣ್ಣ ಹೇಳಿದ್ದು. ಹ್ಞೂ ಅದ್ರಲ್ಲೂ ನಾನು ಯಾವತ್ತಿಂದ ಬರ್ತಿರೋದು ನೆನ್ನೆಯಿಂದ. ಹ್ಞೂ ಎಲ್ಲರಿಗೂ ಗೊತ್ತು, ಎಲ್ಲರೂ ಹಿಡಿತಿರೋದೇ ಒಂದು ಎರಡು ಮೂರು ದಿವಸದಿಂದ ಆಟೆಯ. ಹ್ಞೂ ಅವ್ನು ಜಯಣ್ಣ ಕೆರೆ ಮಾಡ್ಕೊಂಡಿದ್ದ ನೋಡು, ಮೀನು ಇದು ಕೆರೆ ಮಾಡ್ಕೊಂಡಿದ್ದಾನ ನಮ್ಮ ಜಯಣ್ಣ, ಯಾರಿಗೂ ಬಿಡ್ತಿರಲ್ಲ ಗೊತ್ತಾ ನಿನ್ ಕೆರೆ ತಾವ, ಅದ್ರಾಗ ಇಟ್ಕೊಂಡು ಹೋಗ್ಲಿ ಏಡಿಕಾಯಿನ ಅಂತ ಸುಮ್ಕಾಗೈತೆ. ಹ್ಞೂ ಅವಣ್ಣ ಬಲು ಕೋಪಿಷ್ಟ ಅವನು. ಹ್ಞೂ ಇವಾಗ ಒಂದ್ ರೇಟು ಎಲ್ಲರಿಗೂ ಹೇಳಿರೋದಕ್ಕೆ ಪರವಾಗಿಲ್ಲ. ಹ್ಞೂ ಏನು ದಿನ ಅನ್ನೋದನ್ನು ಬಂದು ನಾವೇನು ಇಟ್ಕೊಂಡು ಹೋಗ್ತಿಲ್ಲ, ನೆನ್ನೆ ಒಂದೇ ದಿವಸ ಬಂದಿದ್ದು ಸುಮ್ಕಿರು, ಅದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂತೀಯ? ಎಲ್ಲ ಹೋಗ್ಲಿ ಬಿಡ್ರಲ್ಲ ಹುಡುಗರಲ್ಲೇ, ಅದ್ಯಾಕೆ ಹಿಂಗೆ ಆಡ್ತಿದ್ದೀರಾ? ಯಾರ ವಯಸ್ಸಾದವ್ರು ಕಂಡ್ರಪ್ಪ, ಒಂದ್ ಎರಡು ಮೂರು ಬಂದು ಇಸ್ಕೊಂಡು ಇಟ್ಕೊಂಡು ಹೋಗಿದೀವಿ, ಏನು ಬೇಜಾರು ಮಾಡ್ಕೊಬೇಡ್ರಿ. ಈಗ ಅವ್ನು ಜಯಣ್ಣ ಏನು ಅನ್ನಲ್ಲ ಅಂತ ಹೇಳ್ತಿದ್ರ ಹೆಂಗ? ಎಲ್ಲಾರು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿ ಇರಲ್ಲ ಹೋಗಿ ಇಟ್ಕೊಂಡು. ಹ್ಞೂ ಅದಕ್ಕೇನಂತೆ. ಹ್ಞೂ ಒಟ್ನಲ್ಲಿ ಯಾರನ್ನು ಗಲಾಟೆ ಗಿಲಾಟೆ ಮಾಡ್ಕೊಂಡು ಹೋಗ್ಬೇಡ್ಕೊಂಡ್ರಪ್ಪ, ಮತ್ತೆ ಜೋಪಾನ ಮತ್ತೆ. ಹ್ಞೂ ಆರಾಮಾಗಿ ಇಟ್ಕೊಂಡು ಹೋಗಿ ಎಷ್ಟೆಷ್ಟು ಬೇಕೋ ಅಷ್ಟನ್ನು, ಜಾಸ್ತಿ ಏನಿಲ್ಲ ಅನ್ಸುತ್ತೆ ಇನ್ನೇನು. ಇನ್ನೊಂದು ಎರಡು ಮೂರು ದಿವಸ ಎಲ್ಲಾರು ಬಂದು ಇಟ್ಕೊಂಡು ಹೋಗ್ಬಿಟ್ರೆ ಇನ್ನು ಎತ್ಲಾಗಿಂದ ಸಿಗುತ್ತೆ, ಹೋಗ್ರಿ. ಹ್ಞೂ ಅಲ್ಕಂಡ್ರಿ ಗೌಡ್ರಿ, ಅಲ್ಲ ಏಡಿಕಾಯಿ ಎಲ್ಲ ಇಟ್ಕೊಂಡ್ರಿ ಅಂದ್ರೆ ಇಟ್ಕೊಂಡಿಲ್ಲ ಅಂದ್ರೆ ಹೇಳ್ರಿ, ಬೇಕಾದ್ರೆ ಹಿಡ್ಕೊಡ್ತೀನಿ. ರಂಗಜ್ಜ ಶಂಕರಜ್ಜ ನಿಮ್ಗೂ ಅದಕ್ಕೇನಂತೆ ತಗೊಂಡೋಗಿರಂತೆ, ನಾವು ಒಂದು ಎರಡು ದಿವಸದಿಂದ ತಿಂದಿದ್ದೀವಿ, ನಿಮ್ಗೆ ಬೇಕಾದ್ರೆ ಇಟ್ಕೊಡ್ತೀನಿ ಅದಕ್ಕೇನಂತೆ. ಏ ಬೇಡ ಕಣ್ ಹೋಗ್ಲ ಪಾಪಲೇ. ಹ್ಞೂ ನಾವೆಲ್ಲ ಹಿಡ್ಕೊಂಡು ಹೋಗ್ತಿದೀವಿ, ನಿಮ್ಗೆ ಎಷ್ಟು ಬೇಕು ಅದು ಇಟ್ಕೊಂಡು ಹೋಗ್ರು ಹೋಗ್ರು. ಹ್ಞೂ ಒತ್ತಾಗ ಇಟ್ಕೊಂಡು ಹೋಗ್ರು, ಬಿಸಿಲಲ್ಲಿ ಯಾಕೆ ತಿನ್ಕೊಂತೀರೋ? ಹ್ಞೂ ಹೋಗ ಗಂಗಣ್ಣ.
ಎಲ್ಲ ಲೇ ರಂಗಜ್ಜ, ಲೇ ಶಂಕರಜ್ಜ, ಇನ್ನು ಏನ್ ಮಾಡ್ಬೇಕು ಅನ್ಕೊಂಡಿದಿರಲ್ಲ, ಬರುಲ್ಲ ಒತ್ತಾಯ್ತು ಕಡೆ ಬರುಲ್ಲ, ಇನ್ನು ನೀನ್ ಕಡೆ ಏನೆಲ್ಲ ಯೋಚನೆ ಮಾಡ್ತಿದ್ದೀರಾ ನೀವು? ಆ
ಅಲ್ಲ ಕಣ್ರಿ ಗೌಡ್ರೆ, ಬರೋದು ಬಂದಿದೀವಿ, ಹ್ಮ್, ಇನ್ನೊಂದೆರಡು ಜಾಸ್ತಿನೇ ಇಟ್ಕೊಂಡು ಹೋಗಿದ್ರು ಆಗ್ತಿತ್ತು. ಇನ್ ಸಿಗಲ್ ಕಣ್ರಿ ಗೌಡ್ರೆ, ಇಡೀ ಊರವ್ರಿಗೆಲ್ಲ ಗೊತ್ತಾಗ್ಬಿಟ್ಟೈತೆ ಏಡಿ ಸಿಗುತ್ತಂತ, ಏಡಿಕಾಯಿ ಎಲ್ಲ ಸಿಗುತ್ತೆ ಅಂತ. ಹ್ಞೂ, ಎಲ್ಲರೂ ಬಂದು ಇಟ್ಕೊಂಡು ಹೋಗ್ಬಿಡ್ತಾರೆ ಕಣ್ರಿ ಗೌಡ್ರೆ, ಅಪರೂಪದ ಏಡಿಕಾಯಿ. ಇನ್ನೊಂದೆರಡು ಇಟ್ಕೊಂಡು ಹೋಗೋಣ ಅತ್ಲಾಗಿ.
ನೋಡಿಲಿ ನೋಡಿಲಿ ಶಂಕರಜ್ಜ, ನೋಡು ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಸುಮ್ಮಕ್ ಬಂದ್ಬಿಡು. ನನಗೆ ರೇಗಿಸ್ಬಿಟ್ರೆ ನೋಡಿ ಇವಾಗ. ಓ ನನ್ನ ಮಗನೇ, ಹ್ಮ್, ಇದು ಬಕೆಟ್ ಸಮೇತ ಏಡಿಕಾಯಿ ಸಮೇತ ಕೆರೆಯಲ್ಲಿ ಬಿಸಾಕ್ಬಿಡ್ತೀನಿ ಇವಾಗ ಬರ್ತಾ ಇರೋ ಕೋಪಕ್ಕೆ. ಓ ಮನುಷ್ಯಂಗೆ ತಾಳ್ಮೆ ಅಂತದ್ದು ಇರುತ್ತೆ, ನನಗೊಂದು ತಾಳ್ಮೆ ಎಷ್ಟಂತ ಇರೋಣ. ನಾನು ಅವಾಗಲೇ ನಾನು ಹೇಳ್ತಿದ್ದೀನಿ, ಬಡ್ಕೊಳ್ತಿದ್ದೀನಿ, ಏನು ಮಾತೇ ಕೇಳಂಗಿಲ್ಲ ಇವನು ಅಣ್ಣ ಇವನು. ನಿನ್ನ ಫಜೀತಿ ತಕ್ಕೊಂಡು ಹೋಗತ್ಲಾಗಿ ನಾನು ಈ ಬಿಸಾಕ್ ಹೋಗ್ಬಿಡ್ತೀನಿ ಕಣ್ರಲ್ಲ, ನಿಮ್ಮ ತೀಟಿಗೆ ನೀವು ಬರಲ್ಲ ಅತ್ಲಾಗಿ. ನನಗೆ ಯಾವ ಏಡಿಕಾಯಿನೂ ಬೇಡ, ಎಂಥದ್ದು ಬೇಡ ಅತ್ಲಾಗಿ ಹೋಗ್ತೀನಿ ಅತ್ಲಾಗ ಮನೆ ಕಡೆ ಅತ್ಲಾಗಿ.
ಎಲ್ಲ ಲೇ ಲೇ ರಂಗಜ್ಜ, ಎಲೆ ಕೋಪ ಬಂದ್ಬಿಟ್ಟೈತ್ ಕಣೋ ಗೌಡ್ರಿಗೆ, ನಡಿ ಅತ್ಲಾಗ ಹೋಗೋಣ ನಡಿ. ಹ್ಞೂ, ಅವ್ರಿಗೆ ಕೋಪ ಬಂದ್ಬಿಟ್ರೆ ಎಲೆ ಹೊಟ್ಟೆ ಹಸ್ದ್ಬಿಟ್ಟೈತ್ ಕಣೋ ಪಾಪ, ಅವು ತಡೀಕಾಗಲ್ಲ ಶುಗರ್ ಇರೋರ್ಗೆ. ಬಾತ್ಲಾಗ ಹೋಗೋಣ ಅತ್ಲಾಗಿ, ಬಿಸ್ಲಲ್ಲಿ ನಿಂತು ನಿಂತು ಅವ್ರಿಗೂ ಸಾಕಾಗಂಗೆ ಆಗ್ಬಿಟ್ಟೈತೆ ಅತ್ಲಾಗಿ.
ಗೌಡ್ರೆ ನಡ್ರಿ ಗೌಡ್ರೆ, ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಅಲ್ಲ ಕಣ್ರಿ ಗೌಡ್ರೆ, ನಾವ್ ಮೂರ್ ಜನನು ಚಡ್ಡಿ ದೋಸ್ತ್ಗಳು, ನಾವೇ ಎಲ್ಲಾರ ಮುಂದೆ ಹಿಂಗ್ ಜಗಳ ಆಡ್ಬಿಟ್ರೆ ಯಾರು ಏನಂತಾರ? ನಡ್ರಿ ಗೌಡ್ರೆ ಸುಮ್ಮಕ್ಕೆ, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಂತಿದ್ದೀರಾ?
ಕೋಪ ಅಂತೆ ಕೋಪ, ಸುಮ್ಕಿರಲ್ಲ ಏ ಅತ್ಲಾಗಿ ತಲೆ ಕೆಟ್ಟು ಹೋಗ್ತೈತೆ ನಂದು. ಎಲ್ಲ ಆದ್ರೂ ಜಗಣ ಹಿಂಗೆ ಹೇಳ್ತಿದ್ದೀನಂತ ತಿಳ್ಕೊಬೇಡ. ಈ ಮೂರು ಜನನು ಜೊತೆಗಾರರು ಅಂದ್ರೆ ಜೊತೆಗಾರರು ಕಳ್ಳ, ನಮ್ಮವರು ತಮ್ಮರು ಅನ್ನೋದು ಇಲ್ವೇ ಇಲ್ಲ ಕಣ್ರಲ್ಲ ಮೂರು ಜನಕ್ಕೂ. ಅಲ್ಲ ಗೌಡ್ರು ನಾನು ಶ್ರೀಮಂತ, ಹ್ಞೂ ಚೆನ್ನಾಗಿ ದುಡ್ಡು ಕಾಸಿನಲ್ಲಿ ಇದ್ದೀನಿ, ಇವ್ರ ಜೊತೆ ಇರಬಾರ್ದು ಅವೆಲ್ಲ ಇಲ್ಲ ಕಣೋ. ಮೊದ್ಲಿಂದಾನು ಈ ಗೌಡ್ರು, ಈ ರಂಗಜ್ಜ ಶಂಕರಜ್ಜ ಚಡ್ಡಿ ದೋಸ್ತ್ಗಳು ಚಿಕ್ಕವರಿಂದಾನು ಅಂತೆ ಊರವರೆಲ್ಲ ಹೇಳ್ತಾರಲ್ಲ. ಇವತ್ತಿನವರೆಗೂ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಿಲ್ಲ, ಒಬ್ರಿಗೊಬ್ರು ನಮ್ದು ನಿಮ್ದು ಅಂತ ಮಾಡ್ಕೊಂಡಿಲ್ಲ ಕಳ್ಳೆ, ಅಷ್ಟು ಚೆನ್ನಾಗಿದಾರಂತೆ. ಆ ಅಲ್ಲ ಚೆನ್ನಾಗಿದಾರಂತೆ ಏನು, ನಾನೇ ಕಣ್ಣಿಂದ ನೋಡ್ತೀನಲ್ಲ, ಅಷ್ಟು ಚೆನ್ನಾಗಿದಾರ ಕಳ್ಳ ಇವನೇ. ಆ ಇಂಥವ್ರಿಗೆ ನೋಡ್ಬಿಟ್ಟು ನಾವು ಕಲಿಯೋದೈತೆ ಕಣೋ. ಹ್ಞೂ ಅದೇ ನೋಡಿಲಿ ಕೆರೆ ಬಂದ್ಬಿಟ್ಟು ಎಲ್ಲ ಊರವ್ರಿಗಿಂತ ನಮ್ಗಿಂತ ಮುಂಚೆನೆ ಬಂದ್ಬಿಟ್ಟು ಎಡಿಕಾಯಿ ಇಟ್ಕೊಂಡು ಹೋಗ್ತಿದಾರಲ್ಲ, ಲೆಕ್ಕ ಹಾಕು. ಆ ಅದೆಷ್ಟು ಬುದ್ಧಿವಂತರು ಇರ್ಬೇಕು. ಜೊತೆಗಾರರು ಅಂದ್ರೆ ಜೊತೆಗಾರನೇ ಕಳ್ಳ. ಆ ಇವ್ರಂಗೆ ಸ್ನೇಹಿತರು ಇರ್ಬೇಕಣೋ. ಹ್ಞೂ ಅಯ್ಯ ಅವ್ರಂಗೆ ಎಲ್ಲಿ ಇರಕ್ಕಾಗೋದು ಬಾರಣ ನಾವು. ಹ್ಞೂ ಅವ್ರದ್ದು ಕಾಲು ಪರ್ಸೆಂಟ್ ಅಲ್ಲ, ಒಂದು ಪರ್ಸೆಂಟು ಇರಕ್ಕಾಗಲ್ಲ ಕಣ ನಿಜಾಲು. ಹ್ಞೂ ಇವತ್ತಿನ ಕಾಲದಲ್ಲಿ ನಾವು ನಾವೆಲ್ಲ ಹೆಂಗಂದ್ರೆ ಒಬ್ರಿಗೆ ಎಡಿಕಾಯಿ ಹೋಗಿ ಇಟ್ಕೊಂಡು ಹೋಗ್ತೀವನ್ನು, ಅವ್ನು ನಿಂಗಣ್ಣ ಬಂದ್ಬಿಟ್ಟು ಎಲ್ಲ ನಮಗೆ ಬಿಟ್ಟು ಇಟ್ಕೊಂಬಂದಿದ್ದೀರಲ್ಲ ಅಂತ ಮಾರನೇ ದಿವಸ ಕೋಪ ಮಾಡ್ಕೊಳ್ತಾನೆ. ಅದಲ್ಲ ಅದು. ಹ್ಞೂ ನಮ್ಮ ಗೆಳೆಯರು ಅಂದಮೇಲೆ ಖುಷಿಯಾಗಿರ್ಬೇಕಂತ ಬಯಸ್ತೀವಿ ನೋಡ್ರಿ, ಅದೇನೆ ನಿನಗೆ ಒಳ್ಳೆತನ. ಹ್ಞೂ ಅದು ಫ್ರೆಂಡ್ಶಿಪ್ಪು ಚೆನ್ನಾಗಿ ಉಳ್ಕೊಳುತ್ತೆ. ಅವ್ರ ಮೂರಲ್ಲಿ ಬಾಂಡಿಂಗ್ ಮಾತ್ರ ಬಲು ಚೆನ್ನಾಗೈತೆ. ಹಿಂಗೆ ಇರ್ಲಿ ಕಣ್ ಬಾರಣ ಪಾಪ, ಚೆನ್ನಾಗಿರ್ಲಿ. ಹ್ಞೂ ಖುಷಿ ಆಗುತ್ತೆ ನೋಡೋದಕ್ಕೂ.
ಮಾತ್ರ ಇನ್ನೊಂದು ವಿಚಾರ ಕಳ್ಳ ಜಗಣ, ಮಾತ್ರ ನಮ್ ಗೌಡ್ರಿಗೂ ನೀನ್ ಏನಾರ ತಿಳ್ಕ, ದುರಾಂಕಾರ ಅನ್ನೋದೇ ಇಲ್ಲ ಕಳ್ಳ, ಅಷ್ಟು ಒಳ್ಳೆಯವರು ಪಾಪ, ದೇವ್ರಂತ ಮನುಷ್ಯ ಕಣೋ ನಮ್ ಗೌಡ್ರು. ಹ್ಞೂ ನಮ್ ಗೌಡ್ರಾಗ್ಲಿ ರಂಗಜ್ಜ ಆಗ್ಲಿ ಶಂಕರಜ್ಜ ಆಗ್ಲಿ, ಶಂಕರಜ್ಜಗಂತೂ ಅಯ್ಯೋ ಅನ್ಸ್ಬಿಟ್ಟಾರಲ್ವ, ಗೌಡ್ರು ನಮ್ಮ ರಂಗಜ್ಜ. ಹ್ಞೂ ಹ್ಞೂ ಬಾರಣ, ಗೊತ್ತಾಗೋಯ್ತು ಬಾರಣ. ಒಂದೆರಡು ಎಡಿಕಾಯಿ ಇಟ್ಕೊಂಡು ಹೋಗೋಣ ಅತ್ಲಾಗಿ ನಾವು ಬಿಸಿಲಲ್ಲಿ ಜಾಸ್ತಿ ಹೊತ್ತು ನಿನ್ಕಣಕ್ಕಾಗಲ್ ಕಣ ಬಾ. ಇದೆಲ್ಲ ರಂಗಜ್ಜ, ಎಲ್ಲ ಗದ್ದೆಲಿ ನೀರ್ ಬಿಟ್ಟು ಬಂದಿದ್ದೆ ಅನ್ನು ನೀನು? ಹಾ ನೋಡ್ದೇನೋ ನೋಡ್ದೇನೋ ಅಲ್ಕಳ್ಳ, ನೀನ್ ನಮ್ ಜೊತೆ ನೀ ಇದ್ದೆ, ನೀರ್ ಯಾರಲ್ಲ ಬಿಟ್ರು? ಏ ಕುಮಾರಣ್ಣ ಬಿಟ್ಟಿರ್ಬೇಕಲ್ವೆಲ್ಲ ಸಾಮಾನಿಕೆ? ಉಕಡ್ರಿ ಗೌಡ್ರೆ, ಕುಮಾರಣ್ಣನೇ ಬಂದಿರ್ಬೇಕು ಸಾಮಾನ್ಯಕ್ಕೆ. ಯಾಕಂತೀರಾ? ಇನ್ನೇನು ನಾನು ನಿಮ್ ಜೊತೆನೆ ಬಂದಿದ್ದೀನಿ, ನಾನೇನು ಮೋಟ್ರೆ ನಾನು ಮಾಡಿರಲಿಲ್ಲ ಕಣ್ರಿ ಗೌಡ್ರೆ. ಇನ್ಯಾರು ಬರ್ತಾರೆ? ಇನ್ನೇನು ಬಂದಿದ್ರೆ ನಮ್ಮ ಹುಡುಗ ಕುಮಾರಣ್ಣನೇ ಬಂದ್ಬಿಟ್ಟು ಮೋಟ್ರ್ ಆನ್ ಮಾಡಿರ್ಬೇಕು. ಹ್ಞೂ ಗದ್ದೆಗೆ ನೀರು ಕಡಿಮೆ ಆಗಿತ್ತಲ್ಲ, ಅದಕ್ಕೆ ಬಿಡೋದಕ್ಕೆ ಬಂದಿದ್ದಾನ ಅನ್ಸುತ್ತೆ. ಹ್ಞೂ ಒಂದ್ ಸ್ವಲ್ಪ ಗೌಡ್ರೆ ಈ ಕೈ ಕಾಲೆಲ್ಲ ಒಂದ್ ಸ್ವಲ್ಪ ತೊಳ್ಕೊಂಡು ತಿಂತಡ್ರಿ, ಎಲ್ಲ ಕೆಸರು ಹಾಕೊಂತೈತೆ. ಹ್ಞೂ ಮಂತ ಹೋದ್ರೆ ಮತ್ತೆ ನಮ್ಮ ಅಜ್ಜಿ ಮಕ್ಕು ಉಗ್ದು ಬಿಡುತ್ತೆ. ಹ್ಞೂ ತಡ್ರಿ ಗೌಡ್ರೆ ಒಂದ್ ಇಟ್ಟು. ಹ್ಞೂ ಹೋಗೋಣಂತೆ ಇನ್ನೇನು ಮಂತ ಬಾ.
ತಡಿಯಲ್ಲ, ನಾನು ತೊಳ್ಕೊಳ್ತೀನಿ. ನೋಡ್ದೇನೋ ಇವ್ ರಂಗಜ್ಜನ್ನು ನನಗೆ ಬಿಟ್ಟೆ ತೊಳ್ಕೊಂಬರಕ್ ಹೋಗ್ತಿದ್ದಾನೆ.
ಅಯ್ಯೋ ನಿನ್ ಮನ್ಕಾಯಿ ಹೋಗ ಅಲ್ಲ ಕಳ್ಳ, ಬೇಕಾದಷ್ಟು ನೀರ್ ಬರ್ತೈತೆ, ಬಾರ್ಲಾ ತೊಳ್ಕೊ ಬಾರ್ಲಾ, ಅದೆಷ್ಟು ಬೇಕೋ ಅಷ್ಟು ತೊಳ್ಕೊಬಾರು, ನಿನ್ ಮನ್ಕಾಯಿ ಹೋಗು. ಏ ಇವನೇನ್ರಿ ಗೌಡ್ರಿ, ಇವ್ನು ಮಾತ್ ಮಾತಿಗೂ ಮಾತ್ ಮಾತಿಗೂ ನಾನು ಬಿಟ್ಟೆ ಇದ್ ಮಾಡ್ತೀರಾ ಬಿಟ್ಟೆ ಇದ್ ಮಾಡ್ತೀರಾ ಅಂತ ಬೇಜಾರ್ ಮಾಡ್ಕೊಂತಾನೆ ಇವನು ಚಿಕ್ಕ ಮಕ್ಳು ಆಡಂಗೆ. ಬಾರ್ಲಾ ಬಾರ್ಲಾ, ಸ್ನಾನ ಮಾಡ್ಕೊಂತೀಯನ್ ಬಾರೋ, ಅಲ್ಲಿ ನಿನ್ಕೊ ಬಾರೋ, ಅತ್ಲಾಗಿ ಸ್ನಾನನೇ ಮಾಡ್ಕೊ ಬಾರ್ಲಾ, ಬೇಡ ಅಂದ್ರೆ ಯಾರೋ ನಿನಗೆ.
ಆಹಾಹಾಹಾಹಾ, ಒಳ್ಳೆ ಬಿಸಿ ಬಿಸಿ ನೀರು ಬರ್ತೈತೆ ಕಳ್ಳ ರಂಗಜ್ಜ. ಹ್ಞೂ, ಮೇಲ್ಗಡೆಯಿಂದನೂ ಇವತ್ತು ಚಳಿಗೂ ಅದಕ್ಕೂ ಮೇಲ್ಗಡೆಯಿಂದ ಒಳ್ಳೆ ಬಿಸಿಲು ಬರ್ತೈತೆ ಕಳ್ಳೆ. ಹ್ಞೂ, ಬಿಸಿಲಲ್ಲಿ ನಿನ್ಕಣಕ್ಕೂ ಒಂಥರ ಚಂದ ಆಗ್ತೈತೆ ಕಣಪ್ಪ ನನಗಂತೂ. ಹ್ಞೂ ಹ್ಞೂ ಬಲು ಚೆನ್ನಾಗೈತೆ ಮಾತ್ರ ಬಿಸಿಲು.
ನೋಡ ನೋಡ ಇವನು ಚಿಕ್ಕ ಮಕ್ಳು ಆಟ ಆಡಂಗ ಆಟ ಆಡ್ತಿದ್ರಲ್ಲ ಅಲ್ಲಿ. ಶಂಕರಾಜ ಬಾರಲ್ಲ ಸಾಕು, ಕೈ ಕಾಲ್ ಮಕ ತೊಳ್ಕೊಂಡ್ ಬಾರ ಹೋಗ ನಿನ್ನೇನು.
ಎಲ್ಲ ತಡ್ರಿ ಗೌಡ್ರೆ ಅತ್ಲಾಗಿ, ನೀವು ಒಳ್ಳೆ ನೀವು ನಿಮ್ಮಿಂದ ಒಳ್ಳೆ ಗೋಳ ಆಯ್ತು ಕಣ್ರಿ ಗೌಡ್ರೆ. ಎಲ್ಲೋದ್ರೂ ಬಾರ್ಲಾ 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 ಅಂತ ಒಳ್ಳೆ ಕರಿತಿರ್ತೀರ ನೀವು. ಸುಮ್ಕಿರ್ರಿ ಗೌಡ್ರೆ, ನೀವು ಅದ್ಯಾಕೆ ಹಿಂಗಾಡ್ತೀರಾ?
ಹಂಗಾರ್ ಕಳ್ಳಲ್ಲಿ ಶಂಕರಾಜ, ಗೌಡ್ರಿಗೆ ಹೊಟ್ಟೆ ಹಸಿದ್ಬಿಟ್ಟೈತ್ ಕಣೋ, ಪಾಪ ಶುಗರ್ ಅವರು, ಶುಗರ್ ಪೇಷಂಟ್ ನೋಡು, ಆಗಲ್ ಕಳ್ಳಲ್ಲಿ, ಅವ್ರ ಕಷ್ಟನೂ ಅರ್ಥ ಮಾಡ್ಕೋಬೇಕಲ್ವೆಲ್ಲ ನಾವು. ಬಾರ್ಲ ಹೋಗೋಣ ಅತ್ಲಾಗಿ. ಹ್ಮ್
ಏ ಗೌಡ್ರೆ, ಈ ಸುಮ್ಕಿರ್ರಿ, ಹೋಗೋಣಂತೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಹೋಗೋಣಂತೆ. ಆ ಥರ ಬೀಳ್ಬೇಡ್ರಿ, ಸ್ವಲ್ಪ ಹೊತ್ತು ಸಮಾಧಾನದಿಂದ ನಿನ್ಕೊಬಿಡ್ರಿ ಗೌಡ್ರೆ ನೀವು, ಹೋಗೋಣಂತೆ. ಅದು ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ದೀರ ಅತ್ಲಾಗಿ? ಹ್ಞೂ,
ಎಲ್ಲ ತಿರ್ಗಾ ಯಾಕ್ಲಾ ತಿರ್ಗಾ ಯಾಕ್ಲಾ ಶಂಕರಾಜ ಅರ್ಧ ಗಂಟೆ ಅಂತ ಹೇಳ್ತಿದ್ಯಾ, ತಿರ್ಗಾ ಎಲ್ಲಿ ಹೋಗ್ಬೇಕು?
ಎಲ್ಲೂ ಇಲ್ಲ ಕಣ್ರಿ ಗೌಡ್ರೆ, ಬರೋದು ಬಂದಿದ್ದೀವಿ. ತಿರ್ಗಾ ಮಂತ ಹೋಗ್ಬಿಟ್ಟು ಏಡಿಕಾಯಿ ಎಲ್ಲ ತೊಳೆದ್ಕೊಂಡು ಕೂತ್ಕೊಳೋದು ಆಗಲ್ಲ, ತಿರ್ಗಾ ಸುಸ್ತಾಗ್ಬಿಟ್ಟೈತೆ ನಮ್ಗೆ ಇವಾಗ. ನಾನಂತೂ ಮಂತ ಹೋಗ್ಬಿಟ್ರೆ ಇವಾಗ ನಿದ್ದೆ ಮಾಡ್ಬಿಡ್ತೀನಿ ಕಣ್ರಿ ಗೌಡ್ರೆ, ನನ್ನ ಕೈಲಂತೂ ಆಗ್ತಿಲ್ಲ. ಹ್ಞೂ, ಮತ್ತೆ ನಮ್ಮ ಅಜ್ಜಿ ಏನಿಲ್ಲ ಮಕ್ಕೋಗಿತ್ತೆ. ಹ್ಞೂ, ಎಡಿಕಾಯಿ ತಗೊಂಬಂಡು ಇಲ್ಲಿ ಇಟ್ಟುಬಿಟ್ಟು ತೊಳೆದಂಗೆ ರೆಡಿ ಮಾಡ್ದಂಗೆ ಇಲ್ಲಿ ಅದು ಅವತಾರಗಳು ಮಾಡ್ತಿದ್ಯಾ ಅಂತ ಬೊಯ್ಯುತ್ತೆ. ತಿರ್ಗಾ ಮಂತಾಲು ಹೋಗ್ಬಿಟ್ಟು ಅಯ್ಯೋ ಅಲ್ಲಿ ನೀರು ಇಟ್ಕೊಂಡು ಬಕೆಟಲ್ಲಿ ನೀರು ಇಟ್ಕೊಂಡು ಅಲ್ಲಿ ಕೂತ್ಕೊಂಡು ತೊಳೆದು ಎಲ್ಲ ರೆಡಿ ಮಾಸ್ಟ್ರಲ್ಲಿ ನೊಣಗಳು ಬೇರೆ ಕೂತ್ಕೊಂಡ್ಬಿಡ್ತವೆ, ಸರಿನೇ ಆಗಲ್ಲ. ಹ್ಞೂ, ಅದಕ್ಕೆ ನಾನು ನನ್ನ ಮಾತು ಕೇಳ್ರಿ, ನೀವು ಅಯ್ಯೋ ಅಂತೀರ ಮಂತ ಹೋಗ್ಬಿಟ್ಟು. ಅದಕ್ಕೋಸ್ಕರನೇ ಒಂದು ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ, ಹೆಂಗ ನಮ್ಮ ರಂಗಜ್ಜಾರು ಬೋರ್ನಲ್ಲಿ ಒಳ್ಳೆ ನೀರು ಬರ್ತೈತೆ. ಒಂದು ಅರ್ಧ ಗಂಟೆ ಒಂದು ಹತ್ತು ನಿಮಿಷ ಬರ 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 ಅಂತ ಎಡಿಕಾಯಿ ಎಲ್ಲ ತೊಳೆದು ಬಿಡ್ತೀವಿ. ತೊಳೆದ್ಬಿಟ್ಟು ರೆಡಿ ಮಾಡ್ಕೊಂಡು ರಪ್ಪನ ಹೋಗ್ಬಿಡೋದು ಸುಮ್ಮನಿರ್ರಿ. ಮೊನ್ನೆ ನಾವು ಅಲ್ಲಿ ಒಳೆ ತಾವ ಮೀನು ತೊಳ್ಕೊಂಡು ಹೋಗ್ಲಿಲ್ವೇನ್ರಿ ಗೌಡ್ರೆ? ಹಂಗೆ ತೊಳ್ಕೊಂಡು ಹೋಗಂಕೊಂಡು ಸುಮ್ಮನಿರ್ರಿ. ಅದ್ಯಾಕೆ ಹಿಂಗೆ ಆತರ ಮಾಡ್ತಿದ್ದೀರಾ? ಆ
ಎಲ್ಲ ನೀನು ಹೇಳೋದ್ರಲ್ಲೂ ಪಾಡೈತೆ ಮಾತ್ರ. ಹಿಂಗ್ ಮಾಡಿದ್ರೆ ನೀವು ಉತ್ಮಾನ ಪಾತ್ಲಾಗಿ ಮುಕ್ಕಳ್ಳಿ ಬಲು ಉತ್ಮಾನೆ ಕಳ್ಳಿ ನೀನು ಹೇಳೋದ್ರಲ್ಲೂ. ತಿರ್ಗಾ ಮಂತ ಹೋಗ್ಬಿಟ್ಟು ಯಾವ ನನ್ನ ಮಗ ತೊಳ್ಕೊಂಡ್ ಕೂತ್ಕೊಳ್ತಾನ ಅತ್ಲಾಗಿ. ಆ ಮೈ ಕೈ ಎಲ್ಲ ನೋವು ಬರ್ತೈತೆ ಅತ್ಲಾಗಿ. ಅಲ್ವೆಲ್ಲ ರಂಗಜ್ಜ, ಹಂಗೆ ಮಾಡೋದಿಲ್ಲ?
ಈಗಲ್ರಿ ಗೌಡ್ರೆ, ಹಂಗೆ ಮಾಡೋಣ, ನಂದೇನ್ ಅಭ್ಯಂತರ ಇಲ್ಲ ಗೌಡ್ರೆ. ಹ್ಞೂ ಈಗ ಎಲ್ಲ ಇಲ್ಲಿ ತೊಳ್ಕೊಳಣ ಇಲ್ಲ ತಿರ್ಗಾ ಮಂತಾವೇ ಹೋಗೋಣ ಅತ್ಲಾಗಿ ಮಂತಾವಲೆ ಹೋಗಿ ತೊಳ್ಕೊಳಣ ಅನ್ನೋದು ನೀವ್ ಹೆಂಗ್ ಹೇಳ್ತೀರೋ ಹಂಗೆ ಕಣ್ರಿ ಗೌಡ್ರೆ. ಯಾಕಂತೀರಾ, ಪಾಪ ನೀವು ಹೊಟ್ಟೆ ಹಸ್ಕೊಂಡು ಸುಸ್ತಾಗ್ತೈತಂತ ಬೇರೆ ಹೇಳ್ತಿದ್ದೀರಾ, ಅದಕ್ಕೋಸ್ಕರ ಹೇಳ್ತಿರೋದು ಗೌಡ್ರೆ. ನೀವು ಶುಗರ್ ಪೇಷಂಟು, ತಡೆಯಕ್ಕಾಗಲ್ಲ. ಒಂದ್ ಕೆಲಸ ಮಾಡೋಣ, ಈಗ ನಾನು ನಮ್ಮ ಶಂಕರಾಜ ಇಬ್ರು ತೊಳ್ಕೊಂಬರ್ತೀವಿ, ನಿಮ್ಗೂ ಮಂತಾವ್ ಬಂದು ಕೊಟ್ಟು ಹೋಗ್ತೀವಿ. ಅದಕ್ಕೇನಂತೆ, ಇಲ್ಲ ನೀವು ಇರಿಲ್ಲ ಅಂದ್ರೆ ಅಮ್ಮಾರ ಹತ್ರನೇ ನಾವು ಕೊಟ್ಟು ಹೋಗ್ತೀವಿ. ನೀವು ಹೋಗ್ರಿ, ನೀವು ಹೋಗ್ಬಿಟ್ಟು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು <coughs> ಒಂದ್ ಗಳಿಗೆ ಸುಧಾರಿಸ್ಕೊಳ್ರಿ ಹೋಗ್ರಿ ಗೌಡ್ರೆ. ನಿಮ್ ಕೈಲಿ ಆಗ್ತಿಲ್ಲ, ನನಗೆ ಗೊತ್ತಾಗ್ತೈತಿ ನಿಮ್ ಮಗ ನೋಡೆ. ಹೋಗ್ರಿ ಆರಾಮಾಗಿ ಮಲ್ಕೊ ಹೋಗ್ರಿ ಒಂದ್ ಗಳಿಗೆ.
ಎಲ್ಲ ಲೇ ರಂಗಜ್ಜ, ಏನು ಅಂತ ಮಾತಾಡ್ತೀಯಲ್ಲ? ಆ ಅಲ್ಲ ಕಣೋ, ನನಗೆ ಏಟಾರ ಸುಸ್ತಾಗ್ಲಿ, ಈಗ ನೀವು ನಿಮ್ಮ ಜೊತೆ ಬಂದಿದ್ದೀನಂದ್ರೆ ನಿಮ್ಗಿಬ್ರಿಗೂ ಬಿಟ್ಬಿಟ್ಟು ನಾನು ಅದೆಂಗ್ಲ ಹೋಗ್ಬಿಡೋಣ ಒಬ್ನೇ? ಇಲ್ಲ ಕಣ್ರಪ್ಪ, ಹ್ಞೂ ನಾನಂತೂ ನಿಮಗೆ ಬಿಟ್ಟು ಹೋಗಲ್ಲ. ಹೋಗೋದಿದ್ರೆ ಮೂರು ಜನನು ಒಂದೇ ಸಲ ಜೊತೆಲೆ ಹೋಗೋಣಂತೆ. ತೊಳಿರಲ್ಲ ತೊಳಿರು. ಹ್ಞೂ ಏಡಿಕಾಯಿ ಹಿಡಿಯೋಕ್ಕೂ ನಾನು ಬಂದಿಲ್ಲ. ಹಂಗಂತ ಒಂದು ರೇಟು ಏಡಿಕಾಯಿನ ತೊಳಸಿರ್ಲಿಲ್ಲ ಅಂದರೆ ಸರಿ ಆಗುತ್ತೆ ಅಂದ್ರಲ್ಲ. ತೊಳಿರೋಣ ಮೂರು ಜನ ನೂರ ಅಪ್ಪನ ಬಿರ್ಬಿರ್ನೆ ಹೋದ್ರೆ ಆಗುತ್ತೆ. ಹ್ಞೂ ಬರ್ರಿ ತೊಳೆದು ಬಿಡೋಣ ಬೆರದು. ಲೈ ಲೈ ಶಂಕರಾಜ ಬಾರ್ಲ, ಆಟ ಆಡಿದ್ಕೊಂಡು ಸಾಕು ಬಾರೋ, ನೀರಲ್ಲಿ ಇನ್ನೆಷ್ಟೊತ್ತು ಆಟ ಆಡ್ತೀಯ? ಹಾ ಬಾರೋ.
ಅಲ್ಲ ಕಣ್ರಿ ಗೌಡ್ರೆ, ನಾವು ತೊಳ್ಕೊಂಡ್ ಬರ್ತಿದ್ದು ಅತ್ಲಾಗಿ ನೀವು ಹೋಗ್ರಿ. ನೀವು ಹೊಟ್ಟೆ ಹಸಿತೈತಂತ ಹೇಳ್ತಿದ್ದೀರಾ, ಮಂತ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಮಲ್ಕೊ ಹೋಗ್ರಿ. ನಮ್ಮಂತ ಬಂದ್ಬಿಟ್ಟು ತೊಳ್ಕೊಂಬಂದ್ ಕೊಟ್ಟೋಗ್ತೀವಿ. ಇನ್ನೇನು ಅಲ್ಲಾಸನೆ ಬರ್ಬೇಕಲ್ಲ, ಇನ್ನೇನು ನಿಮ್ಮ ಮನೆ ಲಾಸನೆ ಮನೆ ಮುಂದ್ಲಾಸನೆ ಅಲ್ಲೇ ಬರ್ಬೇಕಲ್ಲ, ಅಲ್ಲೇ ಬಂದು ಕೊಟ್ಟೋಗ್ತೀವಿ ಕೊಂಡು ಹೋಗ್ರಿ ಗೌಡ್ರೆ.
ಏನು ಬೇಡ, ಏ ಸರಿನೂ ಆಗಲ್ಲ ನಿಮಗೆ ಬಿಟ್ಟು ಹೋದ್ರೆ. ಏನು ಇಷ್ಟೊತ್ತವರೆಗೂ ಇದ್ದೀನಂತೆ ಬೆಳಿಗ್ಗೆಯಿಂದನೂ. ಏನು ನಿನ್ನೊಂದು ಕಾಲು ಗಂಟೆ ಹತ್ತು ನಿಮಿಷಕ್ಕೆ ಯಾಕ್ಲ ಅಂತ ಅರ್ಜೆಂಟು? ಏನಿಲ್ಲ, ಆಮೇಕಿಂದ ಹೋದ್ರೆ ಆಗುತ್ತೆ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ, ಬಿರ್ಬಿರ್ನೆ ತೊಳಿರಿ, ಏನು ಪರವಾಗಿಲ್ಲ. ಹ್ಞೂ ಲೇ ಕರೆಂಟ್ ಗಿರೆಂಟ್ ಹೋದದು ತೊಳಿಯೋ ಶಂಕರಾಜ, ಬೇಗ ಬೇಗ. ಮತ್ತೆ ಕರೆಂಟ್ ಹೋದ್ಮೇಲೆ ಮತ್ತೆ ಅಯ್ಯೋ ಗೌಡ್ರೆ ಕರೆಂಟ್ ಹೋಯ್ತು ಏನ್ ಮಾಡೋಣ ಅಂತ ತಿರ್ಗಾ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಬೇಡ ನೀನು, ಒತ್ತಾಗ್ಬಿಡುತ್ತೆ. ಬೇಗ ಬೇಗ ತೊಳಿಯಪ್ಪ ನೀನು.
ಇಲ್ಲ ಕಣ್ರಿ ಗೌಡ್ರಿ, ಕರೆಂಟು ಆರು ಗಂಟೆಗೆ ಹೋಗುತ್ತೆ. ಹ್ಞೂ ಇನ್ನೂ ಒಂದ್ ಗಂಟೆ ಟೈಮ್ ಐತೆ, ಆರಾಮಾಗೆ ತೊಳಿಲಿ. ತೊಳಿಲ ಶಂಕರಾಜ, ಆರಾಮಾಗೆ ತೊಳಿಯೋ, ಏನ್ ಅಂತ ಅರ್ಜೆಂಟ್ ಏನಿಲ್ಲ.
ಎಲೇ ಶಂಕರಾಜ, ನಾನು ಮಾತ್ರ ಇವತ್ತು
ಏಡಿಕಾಯಿ ಸೂಪು ಮತ್ತೆ ಏಡಿಕಾಯಿ ಕರಿ ಅಂತ ಮಾಡ್ತಾಳೆ ನನ್ನ ಸೊಸೆ ಮಾತ್ರ. ಎಲ್ಲ ಬಲು ರುಚಿಯಾಗಿ ಮಾಡೋದ್ಕಳ್ಳೆ ಆ ಹುಡುಗಿ, ಅದೆಲ್ ಕಲ್ತಿತ್ತೋ ಏನೋ ಗೊತ್ತಿಲ್ಲ, ಬಲು ಚೆನ್ನಾಗಿ ಮಾಡ್ತಾಳಪ್ಪ. ಹ್ಞೂ ಒಂದ್ಸಲಿ ಮಾಡಿದ್ಲು ಒಂದ್ ವರ್ಷದಿಂದ, ಯಾರೋ ತಗೊಂಬಂದ್ ಕೊಟ್ಟೋಗಿದ್ರು ಕಣ್ರ, ನಮ್ಮೂರವ್ರನ್ನೇ, ನಮ್ಮೂರ್ ಕೆರೆಲೇನೆ ಹಿಡ್ದಿದ್ರು. ಏ ಗೌಡ್ರೆ ತಗಳ್ರಿ ಗೌಡ್ರೆ ಏಡಿಕಾಯಿ ಹಿಡ್ದಿದೀವಿ ಅಂತ ಕೊಟ್ಟೋಗಿದ್ರು ಪಾಪ. ಹ್ಞೂ ನಮ್ಮ ಹುಡ್ಗಿ, ಆ ಹುಡ್ಗಿ ಅವತ್ತೇನೆ ಬಂದಿಲ್ಲ ನನ್ನ ಸೊಸೆ. ಏ ಬಲು ರುಚಿಯಾಗಿ ಮಾಡಿದ್ಲು ಕಣಪ್ಪ, ತಿನ್ನಂಗೆ ಇನ್ನೊಂಚೂರು ಇನ್ನೊಂಚೂರು ತಿನ್ಬೇಕು ಅನ್ಸುತ್ತೆ. ಈ ಚಳಿಗೆ ಹೋದಕ್ಕೂ ಮಾತ್ರ ಬಲು ಚೆನ್ನಾಗಿರುತ್ತೆ ಕಳ್ಳ ಶಂಕರಾಜ ಮಾತ್ರ. ಹ್ಞೂ ಮಾತ್ರ ನೀನ್ ನೆನಪು ಮಾಡಿರೋ ಒಳ್ಳೆ ಟೈಮಿಗೆ ನೆನಪು ಮಾಡಿದೀಯ ಮಾತ್ರ ಏಡಿಕಾಯಿ ಇಟ್ಕೊಂಬರೋದಕ್ಕೆ.
ಉಕ್ಕಡ್ರಿ ಗೌಡ್ರಿ, ಯಾ, ನಾನಂದ್ರೆ ಏನ್ ಮತ್ತೆ ನಿಮಗ್ ಗೊತ್ತಿಲ್ವಾ ನನ್ನ ಬಗ್ಗೆ? ನಾವ್ ಇಟ್ಕೊಂಡ್ ಬರ್ಬೇಕಂದ್ರೆ ಇಟ್ಕೊಂಡ್ ಬಂದೇ ಬಿಡ್ತೀವಿ. ಹ್ಮ್ ಆ ಜಗಣ್ಣನೂ ಆ ನಿಂಗಣ್ಣ ಅವರೆಲ್ಲ ಅನ್ಕೊಂಡಿರ್ತಾರೆ ಇವತ್ತು. ಹ್ಮ್ ಎಲ್ಲ ಹೆಂಗ್ ಇಟ್ಕೊಂಡ್ ಬಂದಿರ್ಬೇಕು ನೋಡು, ವಯಸ್ಸಾದ್ರೂನು ರಂಗಜ್ಜ ಶಂಕಜ್ಜ ಗೌ ಗೌಡ್ರು ಬಂದ್ಬಿಟ್ಟು ಎಡಿಕಾಯಿ ಎಲ್ಲ ಹೆಂಗ್ ಇಟ್ಕೊಂಡ್ ಬಂದಾರ ನೋಡ್ರಿ, ನಮ್ಕಿಂತ ಮುಂಚೆನೇ ಅನ್ಕೋಬೇಕು ಅವ್ರು. ಆ ನನ್ನ ಮಕ್ಳು ನಮ್ಗೆ ಬಿಟ್ಟು ಹೋಗಿದಾರಲ್ಲ ಗೌಡ್ರೆ, ನನಗೆ ಅದೇ ಆಟ ಬಂದಿದ್ದು. ನಾನಿಲ್ಲ ಅಂದ್ರೆ ನಾನು ತೋಟದ ಕೆಲಸ ಮನೆ ಕೆಲಸ ಎಲ್ಲ ಬಿಟ್ಟು ನಮ್ಮ ಅಜ್ಜಿ ಕೈಲಿ ಮಕ್ಕು ಉಗಿಸ್ಕೊಂಡು ನಾನು ಬರೋನ ಬರೋನ್ ಮನುಷ್ಯನೇ ಅಲ್ಲ ನಾನು. ಹಾ, ನೀವ್ ಎಷ್ಟು ದಿವಸ ಮೀನ್ ಹಿಡಿಯಕ್ ಹೋದ್ರು ನಾನೇನ್ ಬರ್ತಿದ್ನ? ಯಾಕಂದ್ರೆ ಇವತ್ತು ಅವ್ರ ಚಾಲೆಂಜ್ ಮೇಲೆ ನಾನು ಹಿಡ್ಕೊಂಡ್ ಬರ್ಲೇಬೇಕಂತ ಬಂದಿರೋದು ಇವತ್ತು.
ಆಯ್ತಾಯ್ತು, ನಿನ್ ಚಾಲೆಂಜ್ ಇರ್ಲಿ, ನೀನ್ ಬಿರ್ಬಿರ್ನೆ ತೊಳೆಯಪ್ಪ ನೀನು, ಒತ್ತಾಯ್ತು ನೀನು ಬರೀ ಮಾತಾಡೋದೇ ಆಯ್ತು ನಿಂದು ಯಾವಾಗ್ಲೂ. ಇದೇ ಗೋಳ ಆಯ್ತು ಕಳ್ಳ ಶಂಕರಾಜ ನಿಂದು.
ಅಗಳಪ್ಪ, ಇದ್ಯಾವಾಗಪ್ಪ ಬಂದ್ರು ನಮ್ಮ ಅಪ್ಪಯ್ಯ ಗೌಡ್ರು ಶಂಕರಜ್ಜ ಎಲ್ಲಾರು ಬಂದ್ಬಿಟ್ಟು ಏಡಿಕಾಯಿಯನ್ನು ತೊಳಿತಿರಂಗಿದ್ದಾರೆ. ಇದ್ಯಾವಾಗಪ್ಪ ಹೋಗಿದ್ರು ಇವರು? ಆ ಹಾ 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 ನಾನು ಅದಕ್ಕೆ ನಮ್ಮ ಅಪ್ಪ ಹಿಂಗೆ ಅಲ್ಲಿ ತೋಟದ ಹತ್ರ ಗದ್ದೆ ತಾವ ಹೊಲದ ತಾವ ಎಲ್ಲಾ ಕಡೆನೂ ನಾನು ಹುಡ್ಕಾಡ್ತಿದ್ದೀನಿ, ಮಂತಾವ್ಲಿ ಇಲ್ವಲ್ಲ ನಮ್ಮ ಅಪ್ಪ ಇನ್ನು ಅತ್ಲಾಗೋಯ್ತು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಓಹೋ ಹಿಂಗ್ ಹೋಗಿದ್ದಾರೆ ಇವತ್ತು ಈ ಕಡೆ. ಹಾ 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 ಸರಿ ಸರಿ ಆಯ್ತು, ಅದಕ್ಕೇನೆ ಅನ್ಸುತ್ತೆ ಬೆಳಿಗ್ಗೆಯಿಂದ ಕಾಣ್ತಿರಲ್ಲ. ಎಲ್ಲ ಹಿಡ್ಕೊಂಬಂದ್ಬಿಟ್ಟು ಇವಾಗ ತೊಳಿತಾ ಕುಂತಿದ್ದಾರೆ ಇಲ್ಲಿ. ಗದ್ದೆಲಿ ನೀರ್ ಬಿಟ್ಟಿದ್ನಲ್ಲ ನಾನು, ನೀರ್ ಬಿಟ್ಟಿರೋದ್ ನೋಡ್ಕೊಂಬಂದ್ಬಿಟ್ಟು ತೊಳಿತಿದ್ದಾರೆ. ಯಪ್ಪ ಇದಾರಪ್ಪ, ಇವಾಗ ಬಂದ್ರ ನೀವು?
ಅಲ್ಲ ಹೂಕಳ್ಳ ಪಾಪ, ಇವಾಗ ಬಂದೆ ಪಾಪ. ನೀನನ್ನು ಮೋಟ್ರ್ ಆನ್ ಮಾಡಿದ್ದು ಬಂದು ಓ ಇಷ್ಟು ಬಿರ್ನೆ ಬಂದ್ಬಿಟ್ಟಿದೆ ಇವತ್ತು, ಉಕ್ಕೆ ಹೊಡಿಯಕ್ ಹೋಗಿದ್ದವನು. ನಾನಾದ್ರೂ ಅನ್ಕಂಡೆ ಗೌಡ್ರೆಲ್ಲ ಕೇಳಿರು, ಓ ನೀರ್ ನೀನು ಬಿಟ್ಟಿದ್ದೇನಪ್ಪ ಗದ್ದೆಗೆ ಅಂತ. ಎಲ್ಲ ಇಲ್ಕಂಡ್ರಿ ಗೌಡ್ರೆ, ಇನ್ನೇನು ನಾನ್ ಬಿಡಲ್ಲ, ನಾನ್ ಇನ್ನೇನು ನಿಮ್ ಜೊತೆ ಬಂದಿದ್ದಲ್ಲ ಏಡಿಕಾಯಿ ಹಿಡಿಯಕ್ಕೆ, ಇನ್ನೇನು ನಮ್ಮ ಹುಡುಗ ಬಂದಿರ್ತಾನೆ ಸಾಮಾನ್ಯಕ್ಕೆ ಕುಮಾರಣ್ಣ, ಅವನು ಬಂದ್ಬಿಟ್ಟು ಇನ್ನೇ ನೀರ್ ಬಿಟ್ಟಿರ್ಬೇಕು ಅನ್ಕಂಡೆ, ಇಲ್ಲ ಎಲ್ಲ ಇರ್ಬೇಕು ಇನ್ನೇ ಬರ್ತೀಯ ಅನ್ಕಂಡೆ, ಹಂಗೆ ಬಂದೆ ಕಣ್ಮಗ. ಹ್ಞೂ ಸರಿ ಆಯ್ತು, ಹೆಂಗ ಒಳ್ಳೆ ಉತ್ತಮ ಕೆಲಸ ಮಾಡಿ ಹೆಂಗ ಬಂದ್ಬಿಟ್ಟು ನೀರ್ ಬಿಟ್ಟಿಯ. ಹ್ಞೂ
ಮತ್ ಇನ್ನೇನಪ್ಪ ಮಾಡೋದು, ನೀನು ಇರಿಲ್ಲ ಏನಿಲ್ಲ, ಅಲ್ಲಿ ಮಂತ ಹುಡುಕ್ತೀನಿ ಅಲ್ಲೂ ಕಾಣ್ಲಿಲ್ಲ. ತೋಟತ್ತಾವ್ ಬಂದೆ, ಹೊಲತ್ತಾವ್ ಬಂದೆ, ಗದ್ದೆ ತಾವ್ ನೋಡ್ದೆ, ಅಲ್ಲಿ ಅಂಗಡಿ ತಾವ್ ನೋಡ್ದೆ, ಎಲ್ಲೂ ಕಾಣಿಸ್ತಿಲ್ವಲ್ಲ, ಮತ್ತೆ ಇನ್ನೆಲ್ಲ ಹೋಗೈತ್ ನಮ್ಮ ಅಪ್ಪಯ್ಯ ಅಂತ ನಾನು ಹುಡ್ಕಾಡ್ತಿದ್ದೀನಿ. ನೋಡಿರಿ ನೀವೆಲ್ಲ, ನೀವು ಎಡಿಕಾಯಿ ಹಿಡ್ಕೊಂಬರಕ್ ಹೋಗಿದ್ರಿ ಅಂದ್ರೆ ನೀವು ಆ ಎಲ್ಲ ಹೂ ಕಂಡ್ಲ ಪಾಪ, ಎಲ್ಲ ಊರವರೆಲ್ಲಾರು ಬಂದು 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 ಹಿಡ್ಕೊಂಡು ಹೋಗ್ತಿದಾರಂತೆ. ಆ ನಾವು ಹೋಗ್ಲಿಲ್ಲ ಅಂದ್ರೆ ಸರಿ ಆಗುತ್ತೆಲ್ಲ. ಅದಕ್ಕೆ ನಮ್ ಶಂಕರಾಜ ಹೇಳ್ದ, ನಾನು ಶಂಕರಾಜ ನಮ್ ರಂಗಜ್ಜ ನಾವ್ ಮೂರ್ ಜನ ಹೋಗ್ಬಿಟ್ಟು ಹಿಡ್ಕೊಂಬಂದು ಕಳ್ಳ. ಹ್ಞೂ ನೀವು ಬಿಡ್ರಿ ಗೌಡ್ರ, ನೀವು ನೀವು ಮೂರ್ ಜನ ನೀವು ಇದಿರಲ್ಲ, ನೀವು ಈ ಒಂತಾವ್ಲು ಇರಲ್ಲ, ನೀವು ಏನೋ ಒಂದು ಮಾಡ್ತಾನೆ ಇರ್ತೀರಪ್ಪ ನೀವು. ನಿಂತಿರ್ತಾವ್ ನಿಂತ್ಕೊಳಲ್ಲ, ಕುಂತಿರ್ತಾವ್ ಕೂತ್ಕೊಳಲ್ಲ. ಅಲ್ಲ ಕಣ್ರಿ ಗೌಡ್ರೆ, ನಿಮ್ಗೆಲ್ಲ ಇಷ್ಟೊಂದೆಲ್ಲ ವಯಸ್ಸಾಗೈತೆ, ಇವಾಗ್ಲೂ ಇವೆಲ್ಲ ಬೇಕಾ ನಿಮ್ಗೆ? ಬೇಕಂದ್ರೆ ಬೇಕಾದ್ರೆ ನಾವ್ ಇಟ್ಕೊಂಬಂದ್ ಕೊಡ್ತಿರಲ್ವಾ? ವಯಸ್ಸಾದಿನ ಕಾಲಕ್ಕೂ ನೀವೆಲ್ಲ ಹೋಗ್ತಿರಲ್ಲ, ಶುಗರು ಬಿ ಪಿ ಇರೋರು ನೀವು. ಈ ಬಿಸ್ಲಲ್ಲಂತೆ ಆ ನೀರ್ ಬಂದೈತೆ, ಅಲ್ಲಿ ಒಲೆಲಂತೆ ಕಾಲೇನಾರು ಇಟ್ಟು ಅಲ್ಲಿ ಹುಳ ಉಪ್ಟೆ ಏನಾದ್ರು ಮುಟ್ಟಿ ಏನಾದ್ರೂ ಹೆಚ್ಚು ಕಮ್ಮಿ ಏನಾದ್ರು ಆಗ್ಬಿಟ್ರೆ, ನೀವು ಶುಗರ್ ಇರೋರು ನೀವೆಲ್ಲ ಒಂದ್ ಚಿಕ್ಕ ಗಾಯ ಆಗ್ಬಿಟ್ರು ಇಷ್ಟು ದೊಡ್ಡದಾಗ್ಬಿಡುತ್ತೆ. ಓ ಅದೊಂದ್ ರಂಕ್ಲಾಗ್ಬಿಡುತ್ತೆ ಅದು. ಆದ್ರೂ ನೀವೆಲ್ಲ ಹೋಗ್ತಿರಲ್ರ, ಆ, ಒಂಥರ ನೀವು ಗ್ರೇಟ್ ಕಂಡು ಬಿಡ್ರಿ ನೀವು. ಹ್ಞೂ ಅಲ್ಲ ಕಣ್ರಿ ಗೌಡ್ರೆ, ವಯಸ್ಸಾದ್ಮೇಲೆ ನೀವು ಸುಮ್ಕಿದ್ ಬಿಡ್ಬೇಕು ನೀವು, ಹಂಗೆಲ್ಲ ಮಾಡಬಾರ್ದು ನೀವು. ಹ್ಞೂ ನಮ್ಮಪ್ಪ ಹಿಂಗಂತೂ ನಾನು ಹೇಳಿ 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 ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಈ ಶಂಕರಾಜಿಗ್ ಬಿಡ್ರಿ ಅತ್ಲಾಗಿ, ಇವತ್ತಿನ ತಲೆಗೆ ಹೇಳೋದು ಒಂದೇ ಬಿಡೋದು ಒಂದೇ ಅತ್ಲಾಗಿ, ತಲೆನೇ ಕೆಡಿಸ್ಕೊಳಲ್ಲ, ತಲೆಗೂ ಹಾಕೊಳಲ್ಲ. ಹ್ಞೂ
ನೀನ್ ಸುಮ್ಕಿರ್ಲ ಪಾಪ, ನಮ್ ಬಗ್ಗೆ ನೀನ್ ಯೋಚನೆ ಮಾಡ್ಬೇಡ, ನಾವ್ ಆರಾಮಾಗೇ ಇರ್ತೀವಿ, ನಾವು ಗುಡ್ಕಲ್ ಇದ್ದಂಗೆ ಇರ್ತೀವಿ. ಹ್ಮ್ ನಮ್ ಬಗ್ಗೆ ನೀನ್ ಯೋಚನೆ ಮಾಡ್ಬೇಡ, ನೀನ್ ಆರಾಮಾಗಿರು. ಇವಾಗ ಹೋಗಿ ಇಟ್ಕೊಂಡ್ ಬರ್ಲಿಲ್ವಾ ನಾವು? ಆ ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ನಿಮ್ಮಮ್ಮ ಏನಾರು ಕೇಳ್ತಿತ್ತಲ್ಲ ಪಾಪ ಮಂತವ. ಆ ಎಲ್ಲ ನನಗ್ ಭಯ ಆಗ್ತಿರೋದು ಇವಾಗ ಏನು ಇಲ್ಲ ಕಣೋ, ಈಟೊತ್ತಾದ್ರೂ ಮಂತ ಹೋಗಿಲ್ಲ ಅಂತ ನಿಮ್ಮಮ್ಮಯ್ಯ ಅದೆಷ್ಟ್ ಕಾಯ್ಕೊಂಡ್ ಕುಂತಿರುತ್ತೋ ಏನೋ. ಹ್ಮ್ ರವ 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 ಅಂತಿರ್ತಾಳೆ ಇಷ್ಟೊತ್ತಿಗೆ ಮಂತ ಹೋಗ್ಬಿಟ್ರೆ. ಅದ್ರಲ್ಲೂ ನನ್ನ ಕೈ ಕಾಲೆಲ್ಲ ಅಟ್ಲು ಬೇರೆ ಆಗಿರೋದಕ್ಕೂ ಅದಕ್ಕೂ ಸ್ಪೆಟ್ರೆಲ್ಲ ಇವತ್ತು ಅದೆಷ್ಟು ಮಕ್ ಉಗಿಸ್ಕೋಬೇಕೋ ಏನ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಪಾಪ ನಾನು ಏನು ಮಾತಾಡಲ್ಲ, ನೀನೇ ಒಂದ್ರೇಟು ನಿಮ್ಮ ಅಮ್ಮ ಹಿಂಗೆ ಹೇಳ್ಬಿಡು, ಸಮಾಧಾನ ಮಾಡ್ಬಿಡು. ಹ್ಞೂ ನನ್ನ ಮೇಲೆ ರೇಗಾಡ ತಕ್ಷಣ ಹೆಂಗ ಹೇಳ್ತೀಯ ತಾನೇ ಮತ್ತೆ?
ಯಪ್ಪೋ ನೀವೇನಾರ ಮಾಡ್ಕೊಳ್ರಿ, ನಿಮ್ದು ಅಮ್ಮನ ಮಧ್ಯೆ ನಾನಂತೂ ಬರಲ್ಲ ಕಣಪ್ಪ. ಹ್ಞೂ ನಿನಗ್ ಮಕ್ ಹೋಗಿದ್ದಲೆ ನನ್ಗೂ ಯಾಕಪ್ಪ ಬಯಸ್ತೀಯ ನೀನು? ಹ್ಞೂ ನಾನಂತೂ ಏನು ಮಾತಾಡಲ್ಲ, ಅಮ್ಮಯ್ಯ ಮತ್ ನನಗೂ ಬೈಯುತ್ತೆ. ನಾನಂತೂ ಈ ಆಟಕ್ಕಿಲ್ಲ, ನೀನುಂಟು ಅಮ್ಮ ಉಂಟು, ಏನಾರ ಮಾಡ್ಕೊಳ್ರಿ. ಹ್ಞೂ ಬರ್ರಿ, ಇನ್ನೇನು ಆಗೋಯ್ತು, ಬಿರ್ಬಿರ್ನ ತೊಳ್ಕೊಂಡು ರಪ್ಪನ ಮಂತ ಬರ್ರಿ. ಹ್ಞೂ ಒತ್ತಾಗೋಯ್ತು, ಊಟ ಮಾಡಿಲ್ಲ ಅನ್ಸುತ್ತೆ ಸಾಮಾನ್ಯಕ್ಕೆ. ಈ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಕುತ್ಕೋಬೇಡ್ರಿ, ಮತ್ತೆ ತಲೆಗಿಲೆ ತಿರುಗಿ ಬಿದ್ದಿರ ಮತ್ತೆ. ಬರ್ರಿ ಸಾಕು.